ಶಿಕ್ಷಕರ ಕೊರತೆ, ಮೂಲಸೌಕರ್ಯ ಕೊರತೆ ಹಾಗೂ ಪ್ರಾಚಾರ್ಯರ ಬೇಜವಾಬ್ದಾರಿ ಖಂಡಿಸಿ ಕುಷ್ಟಗಿ ತಾಲೂಕಿನ ಮುರಾರ್ಜಿ ವಸತಿ ಶಾಲೆಯ ಮಕ್ಕಳು ಮಂಗಳವಾರ ಶಾಲೆಯ ಆವರಣದಲ್ಲಿ ಪ್ರತಿಭಟನೆ ನಡೆಸಿದರು. ಹಲವು ದಿನಗಳಿಂದ ಸಮಸ್ಯೆ ಎದುರಿಸುತ್ತಿದ್ದ ಮಕ್ಕಳು ದಿಢೀರ್ ಪ್ರತಿಭಟನೆಗೆ ಮುಂದಾದರು. ಸಮಾಜ ವಿಜ್ಞಾನ ಶಿಕ್ಷಕರು ಮಾಡುವ ಪಾಠ ಅರ್ಥವಾಗುವುದಿಲ್ಲ. ಕನ್ನಡ ಬೋಧಕ ಬಾಯಿಯಲ್ಲಿ ಗುಟ್ಕಾ ಹಾಕಿಕೊಂಡು ಪಾಠ ಮಾಡುತ್ತಾರೆ. ಗುಟ್ಕಾ ಸೇವನೆಯ ವಾಸನೆ ಅಸಹನೀಯವಾಗುತ್ತಿದೆ. ಪ್ರಶ್ನಿಸಿದರೆ ಅವಾಚ್ಯ ಪದಗಳಿಂದ ನಿಂದಿಸುತ್ತಾರೆ. ಶಾಲೆಯಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ. ಸ್ನಾನಕ್ಕೆ ಬಿಸಿನೀರಿನ ವ್ಯವಸ್ಥೆ ಇಲ್ಲವಾಗಿದೆ. ಕೊಠಡಿಗಳಲ್ಲಿ ಫ್ಯಾನ್ ವ್ಯವಸ್ಥೆ ಇಲ್ಲ. ಅಡುಗೆ ಶುಚಿ ರುಚಿ ಇಲ್ಲದೆ ಊಟ ಸೇರುತ್ತಿಲ್ಲ. ಕಾಲಕಾಲಕ್ಕೆ ಆರೋಗ್ಯ ತಪಾಸಣೆ ಮಾಡಿಸುತ್ತಿಲ್ಲ. ಪ್ರಾಚಾರ್ಯ ಸೌಭಾಗ್ಯ ಪ್ರಶ್ನಿಸುವ ವಿದ್ಯಾರ್ಥಿಗಳನ್ನು ಶಾಲೆಯಿಂದ ಹೊರಹಾಕುವುದಾಗಿ ಬೆದರಿಕೆ ಹಾಕುತ್ತಿದ್ದಾರೆ. ಶಾಲೆಯಲ್ಲಿ ಯಾವುದೂ ಸರಿ ಇಲ್ಲ ಎಂದು ವಿದ್ಯಾರ್ಥಿಗಳು ದೂರಿದರು.
ಬಂದು ನೀ ಈ ಗಿಡಕ್ಕೆ ಕೂರ್ಲಾಕೆ ಅಂತ ನೋಡಿ, ಗಂಡ ಅಂತ ನಾವು ಈಗ ಇಬ್ರು ಗಿಡಕ್ಕೆ ಕೂರ್ಲಾಕೆ ಅಂತ ಸಾಯ್ತೀವಿ ನೋಡಿ ಪ್ರಿನ್ಸಿಪಾಲ್ ಮಿಸ್ ಹೇಳ್ತಾರ್ರಿ.
ಯಾರು ಯಾರು ಹೇಳಿದ ಆ ರೀತಿ?
ಮತ್ ನಾ ಪ್ರಿನ್ಸಿಪಾಲ್ ಮಿಸ್ ಗಂಡ ಅನ್ನೋನ್ ಪರ್ಸನ್ ರೀ. ಅನ್ನೋನ್ ಪರ್ಸನ್ ಕೂಡ ಮಾತಾಡಕ್ ಬಿಡ್ತಾರ್ರಿ. ಟೀಚರ್ಸ್ ತಾಕ ಡೌಟ್ ಕೇಳಕ್ ಬಿಡೋಲ್ರಿ ನಾನು.
ಸರ್, ಗೌರ್ಮೆಂಟ್ ಲಿಂದ ಇಪ್ಪತ್ತು ಲಕ್ಷ ಟೆಂಡರ್ ಆದ್ರ ಒಂದ್ ಏನೋ ಮಾಡ್ಸಿಲ್ರಿ.
ಹಾ,
ಗೌರ್ಮೆಂಟ್ ಲಿಂದ ಎಣ್ಣೆ ಬರ್ತಲ್ರಿ, ಸನ್ಫ್ಲವರ್ ಎಣ್ಣೆ.
ಮೇಲ್ಕ್ ಮೇಲ್ಕ್.
ಆ ರುಚಿಗೋಲ್ಡ್ ಎಣ್ಣೆ ಹಾಕಿ ಅಡಿಗೆ ಮಾಡ್ತಾರ್ರಿ. ಬಟ್ಟೆಗೆ ಹೇಳ್ರಿ, ಬಟ್ಟೆಗೆ ಕರ್ಸ್ರಿ ಅಲ್ಲಿ.
ಅವ್ ಬಟ್ಟ ಅವ್ ಬಟ್ಟ
ಎಷ್ಟು ವರ್ಷ ಆಯ್ತು? ಎಷ್ಟು ವರ್ಷದಿಂದ ಇದು?
ಏನ್ರಿ ರೀಸೆಂಟ್ ನಾವು ಟೆಂತ್ ಬಂದ ಲಕ್ಷಿಂದ ಬಾಳ ಚಿತ್ರ ಹಿಂಸೆ ಕೊಟ್ಟಾರ್ರಿ ನಮಗ್, ಚಿತ್ರ ಹಿಂಸೆ ಕೊಟ್ಟಾರ್ರಿ. ಏನ್ ನಮಗ ಮತ್ತ ಆ ಹುಡುಗನ ಹೆಸರು ಬಾರ ಸೂಸೈಡ್ ಮಾಡ್ಕೊಂತೀವಿ ನೋಡ್ ನಾವು. ಏನೋ ಟೆಂತ್ ಪ್ರಾಬ್ಲಮ್ ಕೇಳಕ್ ಬಿಡಲ್ರಿ ಟೀಚರ್ಸ್ ತಾಕ. ಪ್ರಾಬ್ಲಮ್ ಕೇಳಕ್ ಹೋಗ್ತೀವಿ ಅಂದ್ರ ಡೌಟ್ ಬರ್ತಾರ್ರಿ. ಅಲ್ಲಿ ಹೋಗಿ ಪ್ರಾಬ್ಲಮ್ ಕೇಳ ಟೀಚರ್ಸ್ ತಾಕ ಏನೋ ಪ್ರಾಬ್ಲಮ್ ಕೇಳ್ಬಾರ್ದಂತ್ರಿ ನಾವು.
ಬೇರೆ ಬೇರೆ ಮತ್ತೆ ಬೇರೆ ಸಮಸ್ಯೆ ಏನು ಟೀಚಿಂಗಿನ ಬಗ್ಗೆ?
ಟೀಚಿಂಗ್ ಬಗ್ಗೆ ಐತಲ್ ಸರ್, ಏನ್ ಟೀಚರ್ ಸೋಷಲ್ ಸರಿ ಅಲ್ರಿ, ಸೈನ್ಸ್ ಸರಿ ಅಲ್ರಿ.
ಒಬ್ರು ಒಬ್ರು ಮಾತಾಡ್ರಿ.
ಕನ್ನಡ ಟೀಚರ್ ಹೊಲಸ್ ಹೊಲಸ್ ಸಲ್ಸರ್ ಬೈತಾರ್ರಿ, ವಿಮಲ್ ಹಾಕ್ಯಂತಾರ್ರಿ. ಸ್ಕೂಲ್ ಅವರ್ನಾಗ ವಿಮಲ್ ಹಾಕ್ಯಂತಾರ್ರಿ. ನನಗ ಹೊಲಸ್ ಭಾಳ ಹೊಲಸ್
ಯಾರು ಹಾಕ್ಯತಾರ?
ಕನ್ನಡ ಸರ್ ರೀ, ಕನ್ನಡ ಸರ್. ಮತ್ತ ಪ್ರಿನ್ಸಿಪಾಲ್ ಮಿಸ್ ಗಂಡ ನಮಗ್ ಸಂಬಂಧ ಇಲ್ರಿ. ಅನ್ನೋನ್ ಪರ್ಸನ್ ನಂಗೆ ಚಪ್ಲಿ ತೊಗೊಂಡ್ ಬಡಿತೀನಿ ಅಂದನ್ರಿ. ನಮ್ಮ ಅಪ್ಪನ ನಂಗೆ ಚಪ್ಲಿ ತೊಗೊಂಡ್ ಬಡ್ದಿಲ್ರಿ. ಅವ ಬಡಿಯಕ್ ನನಗೆ ಯಾರು ಹತ್ತವನ ಒಂದೇವ್ರಿ. ಅವ ಪ್ರಿನ್ಸಿಪಾಲ್ ಮಿಸ್ ಗಂಡ್ರಿ, ಅವ್ರು ನಮ್ಗೆ ಹತ್ತಾರ ಒಂದ್ರಿ.
ಯೋಗ ಮಾಡ್ಸಿಲ್ಲ ಸರ್. ಸರಿಯಾಗಿ ಎರಡು ತಿಂಗಳ ಎಮ್ ಡಿ ಮಾಡ್ಸಿಲ್ಲ ಸರ್ ಯಾರನ್ನು. ಶನಿವಾರ ಕಾಮಿಡಿ ಎಮ್ ಡಿ ಮಾಡ್ಸಿಲ್ಲ ಸರ್ ಯಾರನ್ನು.
ಹಾ ಸರ್, ಯಾರನ್ನೇ ಎಮ್ ಡಿ ಮಾಡ್ಸಿಲ್ಲ ಸರ್. ಇಲ್ಲಿ ಕ್ವಾರ್ಟರ್ಸ್ನಾಗ ಒಂದ್ ನಾಲ್ಕು ಮಂದಿ ಟೀಚರ್ಸ್ ಬಿಟ್ಟು ಯಾರು ಇರಲ್ಲ ಸರ್.
ಕ್ವಾರ್ಟರ್ಸ್ನಾಗ
ಒಂದ್ ನಾಲ್ಕೈದು ಮಂದಿ ಟೀಚರ್ಸ್ ಅಷ್ಟೇ ಇರ್ತಾರ್ರಿ.
ಯಾರ್ಯಾರು
ಸೈನ್ಸ್ ಲ್ಯಾಬ್ ಇಲ್ರಿ, ಕಂಪ್ಯೂಟರ್ ಲ್ಯಾಬ್ ಇಲ್ರಿ, ಸೋಷಿಯಲ್ ಲ್ಯಾಬ್ ಇಲ್ರಿ, ಯಾವ ಲ್ಯಾಬ್ ಇಲ್ಲ ಸರ್. ಏನ್ ಏನೋ ಕೇಳಕ್ ಹೋದ್ರ ಟಾರ್ಗೆಟ್ ಮಾಡಿ ಬಡಿಯೋದು, ಬೈಯೋದು, ಪೇರೆಂಟ್ಸ್ ಫೋನ್ ಹಚ್ಚೋದು, ಓರಲ್ ಕೊಡಿ ಓರಲ್ ಕಡಿಮೆ ಅಂತಾರ್ರಿ.
ಯಾರು?
ಮತ್ತೆ ಸ್ಕೂಲ್ ಜಾತಿ ಭೇದ ಭಾವ ಮಾಡ್ತಾರ್ರಿ. ನಾವ್ ಶೆಟ್ರ್ ಮಂದಿ ಅಂತ್ರಿ, ಅವ್ರು ಪ್ರಿನ್ಸಿಪಾಲ್ ಮಿಸ್ ಗಂಡ ಹೇಳ್ತಾರ್ರಿ. ನಾವೇನೋ ಅದು ಇದನ್ನ ಮಾಡ್ಬಾರ್ದಂತ್ರಿ, ಶರ್ಟ್ ಮುಂದೆ ಜಾತಿ ಅಂತಾರ್ರಿ. ವಾಲ್ ಶಬ್ದ ಯೂಸ್ ಮಾಡ್ತಾರ್ರಿ. ಮತ್ತ.